ಇನ್ಫ್ಯಾಕ್ಟ್ ಅವ್ರು ಹೇಳಿದಂತೂ ನಿಜ ಹಂಡ್ರೆಡ್ ಪರ್ಸೆಂಟ್ ಇದೆ ಯಾಕೆಂದ್ರೆ ನಾನೇ ಸದನದಲ್ಲಿದ್ದೆ ಅವ್ರ ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಉಪಯೋಗಿಸಲಿಂದ ನಾನೇ ಕಿವಿಯಾರೇ ಕೇಳಿದೆ ಅಷ್ಟಿದ್ದು ಕೂಡ ಇಲ್ಲದೆ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂಥ ಪದ ಪ್ರಯೋಗ ಮಾಡಿ ಜೊತೆಗೆ ಹೇಳೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮನ್ನು ತಾವೇ ಗ್ಲೋರಿಫೈ ಮಾಡ್ಕೋತಿದ್ದಾರೆ ಸೊ ಇಂಥ ನಾಚಿಕೆಗಿಟ್ಟ ಲಜ್ಜೆಗೆಟ್ಟ ರಾಜಕೀಯ ನಾನು ಯಾವತ್ತೂ ನೋಡಿಲ್ಲ ಸೊ ಹಾಗಾಗಿ ಬಿ ಜೆ ಪಿಲಿ ಅವ್ರಿಗಷ್ಟು ಸಪೋರ್ಟ್ ಮಾಡ್ತಾರೆ ಅಂಥ ನಾಯಕರಿಗೆ ನಿಜವಾಗ್ಲೂ ಇದ್ದರೆ ಖಂಡಿತ ಅಂತ ಸಪೋರ್ಟ್ ಮಾಡೋದಿಲ್ಲ ಅಂತ ನಾನು ಹೇಳ್ತಿದ್ದೀನಲ್ಲ ನಾನೇ ಕಿವಿ ಆರೇ ಕೇಳಿದ್ದೀನಿ ಫ್ರಸ್ಟ್ರೇಟ್ ಅಂತಲ್ಲ ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಉಪಯೋಗಿಸಿದೆ ಎಷ್ಟು ಬಾರಿ ಅಂತ ಹೆಣ್ಗೆ ಹೆಣಿಗೆ ಎಣಸಿಕ್ ಹೋಗಿಲ್ಲ ಯಾಕೆ ಅಂತಂದ್ರೆ ಅಲ್ಲಿ ಬೇರೆ ಗಲಾಟೆನೂ ನಡೀತಿತ್ತು ಸೊ ನನಗಿಂತ ಎರಡು ಸೀಟ್ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಕೂತಿದ್ರು ಸೊ ನಾನು ಸಹಜವಾಗಿ ಮುಂದೆ ಇರೋರನ್ನ ನೋಡಿದೆ ಆಗ ಅವರಿಬ್ರು ಒಬ್ರಿಗೊಬ್ಬರು ಮಾತಿನ ಚಕಮಕಿ ನಡೀತಾ ಇತ್ತು ಹೆಬ್ಬಾಳ್ಕರ್ ಅವರು ಅವ್ರಿಗೆ ಕೊಲೆಗಾರ ಕೊಲೆಗಾರ ಅಂತ ಕರಿತಿದ್ರು ಇವರು ಅವ್ರು ಪ್ರಾಸ್ಟಿಟ್ಯೂಟ್ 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 ಅಂತ ಹೇಳಿ ಹಲವು ಬಾರಿ ಆ ಅದನ್ನು ನನಗೆ ನಂಬಕ್ಕಾಗಲ್ಲ ಈ ರೀತಿ ಯಾರು ಸದನದಲ್ಲಿ ಉಪಯೋಗ ಸಾಧ್ಯನ ಆ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಒಬ್ಬ ಮಹಿಳಾ ಮಂತ್ರ ಮೇಲೆ ಅಂತ ಅಂದ್ಕೊಂಡು ನಾನು ನಂಬಕ್ಕಾಗಿಲ್ಲ ಬಟ್ ಅವ್ರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು ಹೆಬ್ಬಾಳ್ಕರ್ ಹತ್ರ ನೋಡ್ತಿದ್ದೆ ಅಷ್ಟೊಳಗೆ ಅವರು ಕೂಡ ತೆರಿಗೆ ಹಿಂದೆ ಬರ್ತಾ ಇದ್ರು ಇಬ್ರು ನಾವಿಬ್ರು ಬಿ ಕೆ ಹರಿಪ್ರಸಾದ್ ಅವ್ರ ಸೀಟ್ ಹತ್ರ ಹೋದ್ವಿ ಅವಾಗ ಅವ್ರು ಹೇಳಿದ್ರು ಹಿಂಗೆ ನಾನು ಅವ್ರು ಹೌದು ಅವ್ರು ಕನ್ಫರ್ಮ್ ಮಾಡಿದ್ಮೇಲೆ ಅವ್ರು ಹೇಳಿದ್ ನೀವು ನಿಜ ಹೇಳ್ತಿದ್ದ ನಿಜ ನಾನೇ ಕ್ಲಿಯರ್ ಕೇಳಿದೆ ಅಂತ ಹೇಳಿ ಹೇಳಿದೆ ಆಮೇಲೆ ನಾವೆಲ್ಲ ಹೋಗಿ ನಮ್ಮ ಸಭಾಪತಿಗಳ ಹತ್ರ ಹೋಗಿ ಸುಮ್ಮನೆ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ ಅಷ್ಟೇ ಯಾರು ಪೊಲೀಸ್ ಅವರು ಅವ್ರಿಗೆ ಯಾತಕ್ಕೆ ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಕಿರುಕುಳ ಕೊಡೋದಕ್ಕೆ ಹೋಗ್ತಾರಾ ಖಂಡಿತ ಇಲ್ಲ ಅಲ್ಲಿ ಲಾ ಅಂಡ್ ಆರ್ಡರ್ ಕೆಡಬಾರ್ದು ಅಂತ ಹೇಳಿ ಅವ್ರೇನೋ ಕ್ರಮಗಳನ್ನ ತೆಗೆದುಕೊಂಡಿರ್ತಾರೆ ಇವ್ರು ಅಷ್ಟಕ್ಕೆ ನಾನು ಕೊಲೆ ಮಾಡಕ್ ಹೋಗ್ತಿದ್ದೀನಿ ಅಂತ ಹೇಳಿ ಡ್ರಾಮಾ ಮಾಡ್ತಾರಲ್ಲ ಯಾರಾದ್ರೂ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಪೊಲೀಸ್ ಅವರು ರಾಜ್ಯ ಪೊಲೀಸ್ ಅವರು ಕೊಲೆ ಮಾಡುವಂಥ ಮಟ್ಟಕ್ಕೆ ಕೇಳ್ತಾರ ಅಂತಷ್ಟು ಲ್ಯಾಂಡ್ ನಮ್ಮ ರಾಜ್ಯದಲ್ಲಿ ಬಿಗಡಾಯಿಸಿದ್ಯಾ ಇಲ್ಲ ಪೊಲೀಸರು ಕೂಡ ಅವ್ರ ಕರ್ತವ್ಯ ಏನು ಅಂತ ಗೊತ್ತಿದೆ ಅವರಿಗೆ ಅವರು ಸರಿಯಾಗಿ ಕಾನೂನು ಪ್ರಕಾರ ಏನು ಬೇಕೋ ಅದನ್ ಮಾಡಿದ್ದಾರೆ ಆದರೆ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಸದನದಲ್ಲಿ ಅಂತ ಅವಾಚ್ಯ ಪದ ಉಪಯೋಗಿಸಿರುವಂತಹ ಒಬ್ಬ ವಿಧಾನ ಪರಿಷತ್ ಸದಸ್ಯಕ್ಕೆ ಇಡೀ ಬಿಜೆಪಿ ಪಕ್ಷ ಅವರಿಂದ ನಿಂತಿದೆಯಲ್ಲ ಅದಕ್ಕಿಂತ ನಾಚಿಕೆಗಿಡಿನ ಸಂಗತಿ ಇಲ್ಲ ಈಗ ಹೇಳಿದ್ನಲ್ಲ ಎಲ್ಲ ಡ್ರಾಮಾ ಮಾಡ್ತಾರೆ ಸಿಂಪತಿ ಗಿಟ್ಟಿಸಿಕೊಳ್ಳೋಕೆ ಡ್ರಾಮಾ ಮಾಡ್ತಾರೆ ಬಿಜೆಪಿಯವ್ರ ಈ ರಾಜಕೀಯ ಮಾಡ್ಕೊಂಡ್ರೆ ಬಂದಿರೋದು ಬರೀ ಸುಳ್ಳು ಮತ್ತೆ ಡ್ರಾಮಾ ಮಾಡ್ಕೊಂಡು ಬಂದ್ರೆ ಈಗಲೂ ಅದನ್ನೇ ಮಾಡ್ತಾರೆ